ಮತ್ತೆ ಇನ್ನೊಂದು ವಿಷಯಕ್ಕೆ ಹೋಗ್ತಿದ್ದೀನಿ. ಈಗ ನಿತೀಶ್ ಕುಮಾರ್ ಅವರನ್ನೇ ಬಿಟ್ಟು ಬಿ ಜೆ ಪಿ ಸರ್ಕಾರ ಮಾಡುತ್ತಾ ಬಿಹಾರದಲ್ಲಿ ಅನ್ನುವಂಥ ಪ್ರಶ್ನೆ ಬರ್ತಾ ಇದೆ. ಯಾಕಪ್ಪ ಅಂದರೆ ಇದು ಈ ಕ್ಷಣದ ಅಪ್ಡೇಟ್ ಅಷ್ಟೇ, ಇದು ಚೇಂಜ್ ಆಗ್ಬೋದು. ಯಾಕಂದರೆ ಯಾವುದೋ ಒಂದು ಪಕ್ಷ ಒಂದೋ ಎರಡೋ ಸ್ಥಾನವನ್ನು ಜಾಸ್ತಿ ಪಡ್ಕೊಳ್ಬೋದು, ಕಮ್ಮಿ ಪಡ್ಕೊಳ್ಬೋದು. ಸೊ ಈ ರೀತಿ ಬದಲಾವಣೆ ಆಗ್ಬೋದು. ಬಟ್ ಈಗಿನ ಚಿತ್ರಣವನ್ನು ನೋಡ್ತಾ ಇದ್ರೆ ಹಾಗೆ ಕಾಣಿಸ್ತಾ ಇದೆ. ಯಾಕೆ ಅಂತ ಹೇಳ್ತೀನಿ ಕೇಳಿ, ಒಂದು ಸಣ್ಣ ಅಂಕಿಅಂಶವನ್ನು ಹೇಳ್ಬಿಡ್ತೀನಿ. ಬಿ ಜೆ ಪಿ ತೊಂಬತ್ತೈದು ಕ್ಷೇತ್ರದಲ್ಲಿ ಮುನ್ನಡೆಯನ್ನು ಕಾಯ್ಕೊಂಡಿದೆ. L J P Chirag Paswan ಅವರ ಎಲ್ ಜೆ ಪಿ ಇಪ್ಪತ್ತು ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನು ಕಾಯ್ಕೊಂಡಿದೆ. ಮತ್ತು ಜಿತಿನ್ ರಾಮ್ ಮಾಂಝಿ ಅವರ ಪಕ್ಷ ಐದು ಕ್ಷೇತ್ರದಲ್ಲಿ, ಉಪೇಂದ್ರ ಕುಶ್ವಾ ಅವರ ಪಕ್ಷ ನಾಲ್ಕು ಕ್ಷೇತ್ರದಲ್ಲಿ ಮುನ್ನಡೆಯನ್ನು ಕಾಯ್ಕೊಂಡಿದ್ದಾವೆ. ಬಹುತೇಕ ಇದು ಇದೇ ರೀತಿಯ ಫಲಿತಾಂಶ ಬರುತ್ತೆ ಅನ್ನುವಂಥ ಲೆಕ್ಕಾಚಾರಗಳು ಕೇಳಿಬರ್ತಿದ್ದಾವೆ. ಬಹಳ ಇಂಟ್ರೆಸ್ಟಿಂಗ್ ಆದ ವಿಷಯ ಏನು ಗೊತ್ತಾ? ಇದೆಲ್ಲವನ್ನ ಕೂಡಿದ್ರೆ ನೂರ ಇಪ್ಪತ್ನಾಲ್ಕು ಸ್ಥಾನ ಬರುತ್ತೆ. ನೂರ ಇಪ್ಪತ್ನಾಲ್ಕು ಅಂದರೆ ಬಿಹಾರದ ಮ್ಯಾಜಿಕ್ ನಂಬರ್. ಸೊ ಬಿಹಾರದ ಮ್ಯಾಜಿಕ್ ನಂಬರನ್ನು ನಿತೀಶ್ ಕುಮಾರ್ ಹೊರತುಪಡಿಸಿ ಕೂಡ ಬಿ ಜೆ ಪಿ ರೀಚ್ ಆಗಿಬಿಟ್ರೆ ಆಗ ನಿತೀಶ್ ಕುಮಾರ್ ಅವರನ್ನು ಹೊರಗಿಟ್ಟು ಬಿ ಜೆ ಪಿ ಸರ್ಕಾರ ಮಾಡುತ್ತಾ ಅನ್ನುವಂತಹ ಪ್ರಶ್ನೆ ಇರುತ್ತೆ. ಆಮೇಲೆ ಇಷ್ಟಕ್ಕೂ ಮೀರಿ ಒಂದೋ ಎರಡೋ ಏನಾದರೂ ಶಾರ್ಟೇಜ್ ಬಿದ್ದರೆ ಪಕ್ಷೇತರರು ಇರ್ತಾರೆ, ಅಸಾದುದ್ದೀನ್ ಓವೈಸಿ ಅವರ ಪಕ್ಷ ಇರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಆಪರೇಷನ್ ಅನ್ ಅನ್ನುವಂತಹ ಒಂದು ಪರಮಾಸ್ತ್ರ ಬಿ ಜೆ ಪಿ ಬಳಿ ಇದೆ. ಸೊ ಅದರಿಂದಾಗಿ B J P B J P ಬಿಹಾರದಲ್ಲಿ, ಯಾಕೆಂದರೆ ಬಹುದಿನಗಳ ಕನಸು ಬಿ ಬಿ ಜೆ ಪಿಗೆ ಬಿಹಾರದಲ್ಲಿ ತನ್ನದೇ ಆದಂಥ ಮುಖ್ಯಮಂತ್ರಿಯನ್ನು ಹೊಂದಬೇಕು ಅಂತ. ಆಲ್ಮೋಸ್ಟ್ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಬಿ ಜೆ ಪಿ ಬಿಹಾರದಲ್ಲಿ ಅಧಿಕಾರದಲ್ಲಿದೆ. ಆದರೆ ಅದು ನಿತೀಶ್ ಕುಮಾರ್ ಅವರ ಮೇಲೆ ಅವಲಂಬನೆಯಾಗಿದೆ, ಪರಾವಲಂಬಿ ಪಕ್ಷ ಅಲ್ಲಿ. ಈ ಸಲ ಬಿ ಜೆ ಪಿಯ ಮುಖ್ಯಮಂತ್ರಿ ಮಾಡಬೇಕು ಅಂತ ಬಿ ಜೆ ಪಿ ಬಹಳ ಪ್ರಯತ್ನವನ್ನ ಪಟ್ಟಿತ್ತು. ಹೇಗೆ ಅಂತ ಹೇಳ್ತೀನಿ ಕೇಳಿ. ಇದೇ ಬಿ ಜೆ ಪಿಗೆ ಬಿ ಜೆ ಪಿಯ ಅತ್ಯಂತ ಪ್ರಭಾವಿ ನಾಯಕ ಅಮಿತ್ ಶಾ ಅವರಿಗೆ ಮಾಧ್ಯಮದವರು ಮುಖ್ಯಮಂತ್ರಿ ಅಭ್ಯರ್ಥಿಯನ್ನ ಯಾಕೆ ಘೋಷಣೆ ಮಾಡಿಲ್ಲ, ನಿತೀಶ್ ಕುಮಾರ್ ಅವರು ಮುಖ್ಯಮಂತ್ರಿ ಅಭ್ಯರ್ಥಿಯ ಅಂತಂದ್ರೆ ಅದಕ್ಕೆ ಅಮಿತ್ ಶಾ ಕೊಟ್ಟಿದ್ದ ಉತ್ತರ ಏನು ಗೊತ್ತಾ? ಚುನಾವಣೆ ಆಗಲಿ, ಶಾಸಕರು ಯಾರು ಮುಖ್ಯಮಂತ್ರಿ ಅನ್ನೋದನ್ನ ನಿರ್ಧಾರ ಮಾಡ್ತಾರೆ ಅಂತ. ಅಂದ್ರೆ ನಿತೀಶ್ ಕುಮಾರ್ ಅವರನ್ನ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಹೇಳಲಿಕ್ಕೆ ಬಿಜೆಪಿ ನಾಯಕರು ರೆಡಿ ಇರಲಿಲ್ಲ. ಸೊ ಜೊತೆಗೆ ನಿತೀಶ್ ಕುಮಾರ್ ಅವರ ಪ್ರತಿಯಾಗಿ ಚಿರಾಗ್ ಪಾಸ್ವಾನ್ ಅವರಿಗೆ ಬಹಳ ಪ್ರಾಶಸ್ತ್ಯವನ್ನ ಕೊಟ್ಟರು. ಸೊ ಇಷ್ಟೆಲ್ಲ ಮಾಡಿದಂತಹ ಬಿ ಜೆ ಪಿ ಈಗ ಇರುವ ಅವಕಾಶವನ್ನ ಮಿಸ್ ಮಾಡ್ಕೊಳ್ತಾ ಅನ್ನುವಂಥ ಪ್ರಶ್ನೆ ಉದ್ಭವಿಸಿದೆ. ಇದ್ರ ಬಗ್ಗೆ Honakere Nanjundegowda ಜೊತೆ ಮಾತಾಡ್ತೀನಿ. ಸರ್, ಇದೇನೋ ಒಂದು ಹೊಸ ಟ್ವಿಸ್ಟ್ ಬರ್ತಾ ಇದೆ. ನಾನು ಅಂಕಿ ಸಂಖ್ಯೆ ಹೇಳಿದ್ನಲ್ಲ, ನಿತೀಶ್ ಕುಮಾರ್ ಅವ್ರನ್ನ ಹೊರಗಿಟ್ಟು ಬಿಜೆಪಿ ಸರ್ಕಾರ ಮಾಡುತ್ತಾ ಅಂತ ಅನ್ನುವಂಥ ಟ್ವಿಸ್ಟ್ ಸಾಧ್ಯನಾ?
ಸದ್ಯಕ್ಕೆ ಆ ಥರದ ಕಾಣಿಸ್ತಿಲ್ಲ,
ಅಲ್ಲ, ಈಗಿನ ನಂಬರು ಇದು ಚೇಂಜ್ ಆಗ್ಬೋದು.
ಚೇಂಜ್ ಆಗ್ಬೋದು. ಸದ್ಯಕ್ಕೆ ಈಗಿನ ನಂಬರ್ ನೋಡಿದ್ರೆ ಕಾಣಿಸ್ತಿಲ್ಲ. ಯಾಕೆಂದರೆ ನಿತೀಶು ನಿತೀಶ್ ಅವರ ಬೆಂಬಲದಲ್ಲೇ ಬಿ ಜೆ ಪಿ ಬಿಹಾರದಲ್ಲಿ ಗೆದ್ದಿರೋದು. ಬಿ ಜೆ ಪಿ ಸ್ಥಾನಗಳು ಜಾಸ್ತಿ ಇರ್ಬೋದು ನಿತೀಶ್ ಕಂಪೇರ್ ಮಾಡೋದು, ಜೆ ಡಿ you compare ಮಾಡಿದ್ರೆ. ಆದರೆ ನಿತೀಶು ಹೆಚ್ಚು ಕಮ್ಮಿ ಒಂದು ಹತ್ತು ಸೀಟು ಹನ್ನೊಂದು ಸೀಟು ಹೆಚ್ಚು ಕಮ್ಮಿ ಇಬ್ಬರು ಜೊತೆ ಜೊತೆಯಾಗಿ ಹೋಗ್ತಾ ಇದ್ದಾರೆ. ಇದು ನಿತೀಶ್ ಅವರ ಪರವಾದ ತೀರ್ಪು, ಜನ ಕೊಟ್ಟಿರುವಂಥ ತೀರ್ಪು. ನಿತೀಶ್ ಅವರು ಕೊಟ್ಟಂಥ ಕಾರ್ಯಕ್ರಮಗಳಿಗೆ
ಯೋ ಬಿ ಜೆ ಪಿ ಜನ ಕೊಟ್ಟ ತೀರ್ಪು ಗೌರವಿಸ್ಬೇಕು ಅಂತಿದ್ರೆ ಹಿಂದೆ ಎಲ್ಲೂ ಆಪರೇಷನ್ ಕಮಲನೇ ಮಾಡಬಾರ್ದಿತ್ತು, ಮಣಿಪುರದ ಸರ್ಕಾರ ಮಾಡಬಾರ್ದಿತ್ತು, ಗೋವಾದ ಸರ್ಕಾರ ಮಾಡಬಾರ್ದಿತ್ತು, ಕರ್ನಾಟಕದಲ್ಲಿ ಸರ್ಕಾರ ಮಾಡಬಾರ್ದಿತ್ತು.
ಅಲ್ಲಿಗೆ ಬ ಅಲ್ಲಿಗೆ ಬರ್ತೀನಿ. ಅಲ್ಲ ಅಲ್ಲಿಗೆ ಬರ್ತೀನಿ ಅಲ್ಲಿಗೆ ಬರ್ತೀನಿ
ಇದು ನೈತಿಕ ರಾಜಕಾರಣವನ್ನ ಮೀರಿದಂತಹ ವಿಷಯ. ಬಿ ಜೆ ಪಿ ಈಗ ಅದನ್ನ ಕನ್ಸಿಡರೇಷನ್ನೇ ಮಾಡಿಲ್ಲ.
ಅಲ್ಲ ಅದಕ್ಕೆ ಬರ್ತೀನಿ ಅದಕ್ಕೆ ಬರ್ತೀನಿ.
ಹಾ
ನಿಮಗೆ ಬರೀ ರಾಜ್ಯದಲ್ಲಾಗಿದ್ದರೆ ಅವರು ನಿತೀಶ್ನ ಬರೀ ರಾಜ್ಯಕ್ಕೆ ಸೀಮಿತ ಆಗಿದ್ದರೆ, ನಿತೀಶ್ ಅವರ ಮತ್ತು ಬಿ ಜೆ ಪಿಯ ಸಂಬಂಧ ಮೈತ್ರಿ ಬರೀ ರಾಜ್ಯಕ್ಕೆ ಸೀಮಿತ ಆಗಿದ್ದರೆ ನಿತೀಶ್ ಅವ್ರನ್ನ ನೀವು ಹೇಳ್ದಂಗೆ ಬಿಟ್ಟು ಹೊರಗಡೆ ಬರ್ತಿದ್ರು. ಬಟ್ ಇವರ ಸಪೋರ್ಟು, ನಿತೀಶ್ ಅವರ support, J D U support ಕೇಂದ್ರ ಸರ್ಕಾರಕ್ಕೆ, ಎನ್ ಡಿ ಎ ಸರ್ಕಾರಕ್ಕೆ, ಮನ ನರೇಂದ್ರ ಮೋದಿಯವರ ಸರ್ಕಾರಕ್ಕೆ ಅಗತ್ಯ ಅಗತ್ಯವಾಗಿ ಬೇಕಾಗಿದೆ.
ಸರ್, ಅಲ್ಲಿ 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 ಅಲ್ಲಲ್ಲ
ಇಲ್ಲೇನಾದರೂ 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 ಮಾಡೋಕ್ಕೋದ್ರೆ ಅಲ್ಲಿ ಅದರ ಪರಿಣಾಮಗಳು ರಿಫ್ಲೆಕ್ಟ್ ಆಗ್ತವೆ.
ನೋಡಿ, ಜೆ ಡಿ ಯು ಹದಿನಾರು, I think ಹದಿನಾರು ಕ್ಷೇತ್ರಗಳಲ್ಲಿ ಗೆದ್ದಿದೆ ಎಂ ಪಿ ಸ್ಥಾನ. ಓಕೆ, ಹನ್ನೆರಡಾ?
ಹನ್ನೆರಡು ಸ್ಥಾನ ಹನ್ನೆರಡು ಸ್ಥಾನ ಬಿ ಜೆ ಪಿ ಹನ್ನೆರಡು ಬಿಹಾರದಲ್ಲಿ, ಮತ್ತು ಜೆ ಡಿ ಯು ಹನ್ನೆರಡು ಸ್ಥಾನ.
ಹನ್ನೆರಡು ಅಂತಂದ್ರೆ ಓಕೆ ಹನ್ನೆರಡು ಸ್ಥಾನ, ಟೂ ತರ್ಡ್ ಅಂತ ನೆನ್ಕೊಳ್ಳಿ. ಜೆ ಡಿ ಯುನಲ್ಲಿ ಟೂ ತರ್ಡ್ ಅಂತಂದ್ರು ಎಂಟು ಸ್ಥಾನ, ಎಂಟು ಶಾ ಎಂ ಪಿಗಳನ್ನ ಆಪರೇಟ್ ಮಾಡಿಬಿಟ್ರೆ ನಿತೀಶ್ ಕತೆ ಅಲ್ಲೂ ಮುಗೀತು.
ಅಲ್ಲ, ನೀವು ಯೋಚನೆ ಮಾಡ್ತಾರ ಯೋಚನೆ ಮಾಡಿದ್ರೆ ಕಷ್ಟ. ಯಾಕೆಂದರೆ ಅದು ಈಗ ನೋಡಿ, ಈಗ ಇದು ನಿತೀಶ್ ಪರವಾದಂಥ ಇದು ತೀರ್ಪು.
ಹ್ಮ್
ನಾನಾಗಲೇ ಹೇಳಿದೆ ನಿಮಗೆ, ಜನ ಕೊಟ್ಟಿರೋ ತೀರ್ಪು. ಈ ಇಮಿಡಿಯೇಟಾಗಿ ನಿತೀಶ್ ಅವ್ರನ್ನ ದುರ್ಬಲಗೊಳಿಸೋದಕ್ಕೆ, ಅಧಿಕಾರದಿಂದ ದೂರ ಇಡೋಕ್ಕೆ ಟ್ರೈ ಮಾಡಿದ್ರೆ ಇಡೀ ಬಿಹಾರದಲ್ಲಿ ರಾಂಗ್ ಮೆಸೇಜ್ ಹೋಗುತ್ತೆ, ತಪ್ಪು ಸಂದೇಶ ಹೋಗುತ್ತೆ.
ಆಯ್ತು, ಅಲ್ಲಲ್ಲ ಅದು ಓಕೆ ಆಯಿತು, ಅಗ್ರಿ. ಆದರೆ ಮುಂದಾದ್ರೂ ಈ ಥರದ ಕೆಲಸ ಮಾಡಿದ್ರೆ
ಮುಂದೆ ಸ್ವಲ್ಪ ಸ್ಲೋ ಈಗ ನೋಡಿ, ಒಂದು ಸ್ವಲ್ಪ ಸಣ್ಣದಾಗಿ ಪಂಚರ್ ಮಾಡ್ತಾರೆ, ಈಗಲಿಂದಲೇ ಶುರು ಮಾಡ್ತಾರೆ ಪಂಚರ್ ಮಾಡೋಕ್ಕೆ. ಅದು ನಿಸಿಬರು ಎತ್ತಿದ ಕೈ ಬಿ ಜೆ ಪಿಯವರು, ಬಿ ಜೆ ಪಿ ನಾಯಕರುಗಳು, ಅದರಲ್ಲೂ ಅಮಿತ್ ಶಾ ಅವರು ಎತ್ತಿದ ಕೈ ಇತ್ತದ ನಮ್ಮ ಪಂಚರ್ ಮಾಡೋದ್ರಲ್ಲಿ. ಸಿ ಅವರ ಗಾಳಿಯನ್ನು ಸ್ವಲ್ಪ ಬಿಟ್ಟರೆ, ಪಂಚರ್ ಮಾಡಿದ್ರೆ ಭಾಳ ಸುಲಭವಾಗಿ ಇದಾಗುತ್ತೆ. ಬಟ್ ಸದ್ಯಕ್ಕಂತೂ ಇದು ಕಷ್ಟ. ಯಾಕೆಂದರೆ ಅಲ್ಲಿ ಕೇಂದ್ರ ಸರ್ಕಾರದ ಮೇಲೆ ಇಮಿಡಿಯೇಟ್ ಪರಿಣಾಮ ಆಗೋದ್ರಿಂದ ಸ್ವಲ್ಪ ದಿವಸ ಕಾಯ್ತಾರೆ, ಕಾದು ಇದು ಮಾಡ್ತಾರೆ. ಈಗಾಗಲೇ ಅವರು ನೀವು ಹೇಳ್ದಂಗೆ ನಿತೀಶ್ ಅವ್ರನ್ನ ಮುಂದೆ ಇಟ್ಕೊಂಡು ಎಲೆಕ್ಷನ್ಗೆ ಹೋಗ್ಬೇಕು ಅಂತ ಇಷ್ಟ ಇರಲಿಲ್ಲ ಅವ್ರಿಗೆ, ಬಿ ಜೆ ಪಿ ಅವ್ರಿಗೆ. ಆದರೆ ಅನಿವಾರ್ಯ ಆಗಿತ್ತು, ಅವ್ರನ್ನ ಮುಂದೆ ಇಟ್ಕೊಂಡು ಇದಕ್ಕೆ ಎಲೆಕ್ಷನ್ಗೆ ಹೋಗೋದು ಅನಿವಾರ್ಯ ಆಗಿತ್ತು. ಹಾಗಾಗಿ ಅವರು ನಿತೀಶ್ ಅವ್ರನ್ನ ಎಲ್ಲೂ ಕೂಡ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಘೋಷಣೆ ಮಾಡಲಿಲ್ಲ. ಅವರ ನೇತೃತ್ವದಲ್ಲಿ ಎಲೆಕ್ಷನ್ಗೆ ಹೋಗ್ತೀವಿ ಅಂತ ಹೇಳಿದ್ರು. ಆದರೆ ಮುಖ್ಯಮಂತ್ರಿ ಅಂತ ಅಭ್ಯರ್ಥಿ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಘೋಷಣೆ ಮಾಡಲಿಲ್ಲ. ಆಮೇಲೆ ನೀವು ಹೇಳ್ದಂಗೆ ಅಮಿತ್ ಶಾ ಮುಖ್ಯಮಂತ್ರಿಯನ್ನ ಶಾಸಕಾಂಗ ಪಕ್ಷದ ಸಭೆ, ಎನ್ ಡಿ ಎ ಶಾಸಕಾಂಗ ಪಕ್ಷದ ಸಭೆ ತೀರ್ಮಾನಿಸುತ್ತೆ ಅಂತ ಹೇಳಿದ್ರು. ಇದರರ್ಥ ಎಲ್ಲವೂ ಸರಿ ಇಲ್ಲ ಎನ್ ಡಿ ಎನಲ್ಲಿ ಅಂತ, ಬಿ ಜೆ ಪಿ ಜೊತೆಗೆ ಆಗಲಿ ಬಿ ಜೆ ಪಿ ಆಗಲಿ ಜೆ ಡಿ ಯು ಆಗಲಿ ಚೆನ್ನಾಗಿಲ್ಲ ಅಂತ ಅರ್ಥ. ಹಂಗೇನಾದರೂ ಆದರೆ ಈ ಸದ್ಯಕ್ಕಂತ ಇಮಿಡಿಯೇಟ್ ಎಫೆಕ್ಟ್ ಆಗಲ್ಲ, ಅದು ಸ್ವಲ್ಪ ದಿವಸ ತಳ್ಬೋದು, ಇದು ಸರ್ಕಾರ ತಳ್ಬೋದು. ಆಮೇಲೆ ಎಲ್ಲ ಎಂ ಪಿಗಳನ್ನ ಅಡ್ಜಸ್ಟ್ ಮಾಡ್ಕೊಂಡು, ಎಂ ಪಿಗಳನ್ನ ನೀವು ಹೇಳ್ದಂಗೆ ಆಪರೇಷನ್ ಕಮಲ ಮಾಡ್ಕೊಂಡು ಆಮೇಲೆ ನಿತೀಶ್ ಬಿ ಜೆ ಕೈ ಬಿಡ್ಬೋದು. ಇನ್ನೊಂದೇನು ಅಂದರೆ, ಈಗ ಒಂದು ನಿತೀಶ್ಗೆ ಡಿಸ್ಅಡ್ವಾಂಟೇಜ್ ಒಂದಿದೆ ಇಲ್ಲಿ ನೋಡಿ. ಎರಡು ಸಾವಿರದ ಹದಿಮೂರರಲ್ಲಿ ಮೋದಿಯವ್ರನ್ನ ಪ್ರಧಾನಮಂತ್ರಿ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದಾಗ ಅದರಿಂದ ಅದ್ರ ವಿರುದ್ಧ ಬಂಡಾಯ ಎದ್ದು ನಿತೀಶ್ ಹೊರಗಡೆ ಬಂದರು ಎನ್ ಡಿ ಎಯಿಂದ. ತಿರ್ಗಾ ಎರಡು ಸಾವಿರದ ಹದಿನಾಲ್ಕರಲ್ಲಿ ಏಕಾಂಗಿಯಾಗಿ ಎಲೆಕ್ಷನ್ಗೆ ಹೋದರು ಅವರು, ಗೆದ್ದಿದ್ದು ಎರಡು ಸೇ ಎರಡೇ ಸೀಟು ನಿತೀಶ್ ಕುಮಾರ್. ಆಮೇಲೆ ಎರಡು ಸಾವಿರದ ಹದಿನೈದರಲ್ಲಿ ಆರ್ ಆರ್ ಜೆ ಡಿ ಜೊತೆಗೆ ಹೋದರು, ಆಗ ಅವರಿಬ್ಬರು ಸರ್ಕಾರ ಮಾಡಿದ್ರು. ಎರಡು ಸಾವಿರದ ಹದಿನೇಳಕ್ಕೆ ಹೊರಗಡೆ ಬಂದರು. ಸಿ ಈ ಥರ ಎರಡು ಸಾವಿರದ ಮತ್ತೆ ಇಪ್ಪತ್ತೆರಡಕ್ಕೆ ಹೋಗಿ ಇಪ್ಪತ್ನಾಲ್ಕಕ್ಕೆ ವಾಪಸ್ಸು
ಅಲ್ಲ, ಬಟ್ ಈಗ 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 ನಿತೀಶ್ ಕುಮಾರ್ ಅವ್ರಿಗೆ ಈಗಿನ ಅಪ್ಡೇಟ್ ಪ್ರಕಾರ ಆ ಆಪ್ಷನ್ ಇಲ್ಲ. ಯಾಕೆಂದ್ರೆ ಹೇಳ್ತೀನಿ ಕೇಳಿ, ಈಗ ನೋಡಿ, ಬಿ ಜೆ ಡಿ ಯು ಎಂಬತ್ತ ಮೂರು, ಆರ್ ಜೆ ಡಿ ಇಪ್ಪತ್ತಾರು, ಒಟ್ಟು ನೂರ ಒಂಬತ್ತು ಕ್ಷೇತ್ರಗಳನ್ನು ಗೆದ್ದಿದೆ.
ಆಪ್ಷನ್ ಇಲ್ವೇ ಇಲ್ಲ. ಅದನ್ನೇ ಹೇಳಕ್ ಕೊಟ್ಟಿದ್ದು
ಸೊ ಮ್ಯಾಜಿಕ್ ನಂಬರ್ ನೂರ ಇಪ್ಪತ್ನಾಲ್ಕು.
ನೂರ ಇಪ್ಪತ್ನಾಲ್ಕು ಜೆ ಡಿ ಯು ಸೇರೋದು ಸಾಧ್ಯತೆನೇ ಇಲ್ಲ,
ಸೊ ಹಂಗಾಗಿ ಆರ್ ಜೆ ಡಿ ಮತ್ತೆ ಸಾಧ್ಯನೇ ಇಲ್ಲ. ಅದು ಇದಕ್ಕೆ ನೀವು ಒಂದು ಎರಡು ಮೂರು ಅಥವಾ ಮೂರ್ನಾಲ್ಕು ಕಾಂಗ್ರೆಸ್ ಸೇರಿಸ್ಕೊಂಡ್ರು ಕೂಡ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ, ಸಾಧ್ಯವೇ ಇಲ್ಲ.
ಹ್ಮ್
ಅದು ಅದು ರೂಲ್ಡ್ ಔಟ್, ಅದು ರೂಲ್ಡ್ ಔಟ್.
ರೂಲ್ಡ್ ಔಟ್. ಹ್ಮ್
ಹಂಗಾಗಿ
ಅಲ್ಲ ಅಲ್ಲಲ್ಲ ನಾನು ನಾನೇನು ಹೇಳ್ಕೊಟ್ಟೆ ಅಂದ್ರೆ, ನಿತೀಶ್ ಕುಮಾರ್ ಅವರ ಈ ಅಸಹಾಯಕತೆಯನ್ನ ಎನ್ಕ್ಯಾಶ್ ಮಾಡ್ಕೊಳ್ಬೇಕು ಅಂತ ಬಿಜೆಪಿ ಹೈಕಮಾಂಡ್ ಮನ್ಸು ಮಾಡಿದ್ರೆ
ಆ ಆ ಡೋರ್ ಆ ಥರ ಅಷ್ಟು ಇದಕ್ಕೆ ನಿರ್ದಾಕ್ಷಿಣ್ಯವಾದಂಥ ಮತ್ತು ನಿಷ್ಠುರವಾದ ತೀರ್ಮಾನ ಅಂತ ತಗೊಳ್ಳೋದು ಸದ್ಯಕ್ಕೆ. ಯಾಕೆಂದರೆ ಈಗ ಅವ್ರಿಗೆ ನಿತೀಶ್ ಬೇಕೇ ಬೇಕು. ಆಮೇಲೆ ಅವ್ರಿಗೆ ರಾಂಗ್ ಮೆಸೇಜು ಕೂಡ ಹೋಗಬಾರ್ದು. ಯಾಕೆಂದರೆ ಬೇರೆ ಎಲೆಕ್ಷನ್ಗಳ ಮೇಲೆ ಅದು ರಿಫ್ಲೆಕ್ಟ್ ಆಗುತ್ತೆ. ಬಿಹಾರದಲ್ಲಿ ಒಂದೇ ಅಲ್ಲ, ಅದು ಬೇರೆ ಕಡೆ ಎಲೆಕ್ಷನ್ನು ರಿಫ್ಲೆಕ್ಟ್ ಆಗುತ್ತೆ. ನಾಳೆ ಚಂದ್ರಬಾಬು ರಾಯ ನಾಯ್ಡು ತಿರುಗಿ ಬಿದ್ದು ಬೀಳ್ಬೋದು ಅವ್ರಿಗೆ, ಆಮೇಲೆ ಬೇರೆ ಬೇರೆ ಮಿತ್ರ ಪಕ್ಷಗಳು ತಿರುಗಿ ಬೀಳ್ಬೋದು. ಆ ಅಪಾಯ ಇದ್ದೇ ಇರುತ್ತೆ. ಯಾಕೆಂದರೆ ಒಂದು ಮಿತ್ರ ಪಕ್ಷಕ್ಕೆ ಅವರು ದ್ರೋಹ ಮಾಡಿದ್ರೆ ನಮ್ಗೆ ನಾಳೆ ಇದೇ ಗತಿ ಕಾದಿರುತ್ತೆ
ಹ್ಮ್ B J B J P ಹಿಂದೆ ಬಿ ಎಸ್ ಪಿ ಜೊತೆ ಸೇರಿ ಸರ್ಕಾರ ಮಾಡಿತ್ತು, ದ್ರೋಹ ಮಾಡಲಿಲ್ವಾ? ಅಕಾಲಿ ದಳ ಜೊತೆ ಸೇರಿ ಸರ್ಕಾರ ಮಾಡಿತ್ತು, ದ್ರೋಹ ಮಾಡಲಿಲ್ವಾ? ಶಿವಸೇನೆ ಜೊತೆ ಸರ್ಕಾರ ಮಾಡಿತ್ತು, ದ್ರೋಹ ಮಾಡಲಿಲ್ವಾ? ಕರ್ನಾಟಕದಲ್ಲಿ ಜೆ ಡಿ ಯು ಜೊತೆ ಸೇರ್ಕೊಂಡಿತ್ತು, ಜೆ ಡಿ ಯುನ ಮುಗಿಸೇ ಬಿಡ್ತು. ಅದಕ್ಕೆ ಹೇಳಿ ಮಾಡಿಸಿದ ಪಕ್ಷ ಅದು.
ಅಲ್ಲ, ಅದು ಸರಿ.
ಹ್ಮ್
ಆದರೆ ಇಮಿಡಿಯೇಟಾಗಿ ಇವೆಲ್ಲವೂ ಇಮಿಡಿಯೇಟಾಗಿ ಆಗೋಂಥದ್ದಲ್ಲ, ಸ್ಲೋ ಸ್ಲೋ ಪ್ರೋಸೆಸ್ ಇವೆಲ್ಲ. ನಾನು ಹೇಳ್ದಂಗೆ ಆಗಲೇ ಸ್ವಲ್ಪ ಸಣ್ಣದಾಗಿ ತೂತು ಮಾಡ್ತಾರೆ. ಈಗೆಲ್ಲ ಟ್ಯೂಬ್ಲೆಸ್ ಟೈರ್ಗಳು ಬಂದಿವೆ, ಅಷ್ಟು ಸುಲಭ ಹೋಗಲ್ಲ.
ಹ್ಮ್
ಒಂದು ಐವತ್ತು ಕಿಲೋಮೀಟರ್ ಅರವತ್ತು ಕಿಲೋಮೀಟರ್ ನೀವು ಹೋಗ್ಬೋದು. ನಿಮ್ಮ ವೆಹಿಕಲ್ಲು, ನೀವು ಕಾರ್ ಇಟ್ಕೊಂಡಿದ್ದೀರಿ, ಸ್ಕೂಟರ್ ಇಟ್ಕೊಂಡಿದ್ದೀರಿ, ನೀವು ಅಲ್ಲ, ನೀವು ನಿಮ್ಮ ಟೈರ್ನ Puncture ಮಾಡಿದ್ರೆ ನೀವು ಅರವತ್ತು ಕಿಲೋಮೀಟರ್ ಹೋಗ್ಬೋದು.
ಸೊ ನಿತೀಶ್ ಈಗ ಟ್ಯೂಬ್ಲೆಸ್ ಟ್ಯೂಬ್ಲೆಸ್ tyre.
ಹಂಗೆ ಈಗ ಪಂಚರ್ ಮಾಡಿದ್ರೆ ನಿತೀಶ್ ಸ್ವಲ್ಪ ದೂರ ಹೋಗ್ತಾರೆ ಅವರು, ಅವ್ರ ವೆಹಿಕಲ್ ಮೂವ್ ಆಗುತ್ತೆ.
Hmm
ಹಾಗಾಗಿ ಆ ಕೆಲಸಕ್ಕೆ ಕೈ ಹಾಕಲ್ಲ ಅವರು.
very good example, thank you ವೀಕ್ಷಕರೇ. ಇದು ಈಗಿನ ಅಪ್ಡೇಟು, ಅದಕ್ಕೆ ನಿಮ್ಮ ಮುಂದೆ ಇಟ್ಟೆ. ವಾರ್ತಾಭಾರತಿಯನ್ನು ನೋಡ್ತಾ ಇರಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ತೀರಿ, ಜೊತೆಗೆ ಲೈಕ್ ಕೂಡ ಮಾಡ್ತಾ ಇರಿ.